ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ಸೊ 4 ದಿನ ಆಯಿತು ಈ ಒಂದು ಅರ್ಜಿ ಬಿಟ್ಟು. ಸ್ವಲ್ಪ ನಾನು ಕಾರಣಾಂತರಗಳಿಂದ ನಿಮಗೆ ಒಂದು ಈ ಒಂದು ಮಾಹಿತಿನ ಕೊಡ್ಲಿಕ್ಕೆ ತಡವಾಯಿತು. ಸೊ ಹಾಗಾಗಿ ಕ್ಷಮೆ ಇರಲಿ. ಅದೇ ರೀತಿಯಾಗಿ ಒಂದು ನೀವು ಆಲ್ರೆಡಿ ಹೆಡ್ಲೈನ್ ನೋಡಿರುವ ಹಾಗೆ ನಿಮಗೆ ಮುರಾರ್ಜಿ ದೇಸಾಯಿ ಪ್ರವೇಶ ಅರ್ಜಿ ಕರೆದಿದ್ದಾರೆ. ಓಕೆ, ಸೊ ಯಾವ ದಿನದಂದು ಸ್ಟಾರ್ಟ್ ಆಗಿದೆ ಅರ್ಜಿ ಮತ್ತೆ ಕೊನೆಯ ದಿನಾಂಕ ಯಾವುದು, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಏನ್ ಬೇಕು, ಈ ಪ್ರತಿಯೊಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿವರೆಗೂ ಯಾರು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಸತಿ ಶಾಲೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನಾನು ಕೊಡ್ತಾ ಇರ್ತೇನೆ. ಸೊ ನಿಮಗೇನಾದರೂ ಡೌಟ್ಸ್ ಇದ್ರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ ಇರುತ್ತೆ. ಓಕೆ, ಸೊ ಏನಾದರೂ ಡೌಟ್ಸ್ ಇದ್ರೆ, ಯಾವುದರದ ಬಗ್ಗೆ ಆಗಲಿ ಏನಾದರೂ ಡೌಟ್ಸ್ ಇದ್ರೆ ಸೊ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ವಿಷಯ ಇಷ್ಟೇ ಸ್ನೇಹಿತರೆ. ಸೊ ಇನ್ನೊಂದು ಹೊಸ ವಿಷಯ ಸ್ನೇಹಿತರೆ ನಾನು ನಿಮಗೆ ಹೇಳ್ಬೇಕಾಗಿರೋದು, ಸೊ ನಾವು ಮುಂದಿನ ವರ್ಷದಿಂದ 2025ನೇ ಸಾಲಿನಲ್ಲಿ, 25-26ನೇ ಸಾಲಿನಲ್ಲಿ ನಾವು ಇಲ್ಲಿವರೆಗೂ ಈವ್ನಿಂಗ್ ಕ್ಲಾಸಸ್ ನಾವು ಮಾಡ್ತಾ ಇದ್ವಿ. ಇನ್ಮೇಲೆ ಫುಲ್ ಡೇ ಕ್ಲಾಸಸ್ ಇರುತ್ತೆ. ಸೊ ವಸತಿ ಕೂಡ ಇರುತ್ತೆ, ವಸತಿ ಸಹಿತ ರಹಿತ ಇರ್ತಕ್ಕಂಥದ್ದು ಎರಡೂ ಇರುತ್ತೆ. ಸೊ ಆಸಕ್ತಿ ಇರ್ತಕ್ಕಂಥ ಪಾಲಕರಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ರೀತಿಯಾಗಿ 2025 ಬೇಸಿಗೆ ರಜೆಯಲ್ಲಿ ನಮಗೆ ವಸತಿ ಸಹಿತ ಹಾಗೂ ರಹಿತವಾಗಿ ಮಕ್ಕಳಿಗೆ ನಾವು ನವೋದಯ ಕೋಚಿಂಗ್ ಕೊಡ್ತೀವಿ 2 ತಿಂಗಳ ಕಾಲ. ತದನಂತರ ಜೂನ್ನಿಂದ ನಿಮಗೆ ರೆಗ್ಯುಲರ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಆಸಕ್ತಿ ಇದ್ದವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಓಕೆ, ಸೊ ಇದು ಒಂದು ಹೊಸ ವಿಷಯ. ಅದೇ ರೀತಿಯಾಗಿ ಸೊ ಈ ಒಂದು ವಿಷಯದ ಬಗ್ಗೆ ನಾವು ನೋಡೋದಾದ್ರೆ ಯಾರು ಅರ್ಜಿ ಸಲ್ಲಿಸಬಹುದು, ಯಾರು ಅರ್ಹತೆ ಹೊಂದಿದ್ದಾರೆ ಅಂತ ನೋಡೋದಾದ್ರೆ 2024-25ನೇ ಸಾಲಿನಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಸರ್, ನಮ್ಮ ಮಗು CBSE ಓದ್ತಾ ಇದ್ದಾನೆ, ICSE, Kannada medium, so ಇನ್ ಯಾವ್ದ್ಯಾವ್ದಿದೆ ನೋಡಿ, ಪ್ರತಿಯೊಂದು ಮಕ್ಕಳು 5ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ ಅಂದ್ರೆ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಬಹುದು. ಓಕೆ, ಸೊ ಉಚಿತವಾಗಿ ನಿಮಗೆ food, bed up to 10th standard ವರೆಗೂ ನಿಮಗೆ ಸಿಗುತ್ತೆ. ಓಕೆ, ಸೊ ಯಾರಾದ್ರೂ ಬಡತನದಲ್ಲಿದ್ರೆ, ಸೊ ಪಾಪ ಯಾಕಂದ್ರೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ತಕ್ಕಂಥವ್ರು ಮಕ್ಕಳು ಓದಿಸೋದೇ ಕಷ್ಟ ಆಗಿರುತ್ತೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ಇದು ಒಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಮಾಹಿತಿ. ಓಕೆ, ಸೊ ಅಂತವ್ರು ಯಾರಾದ್ರೂ ನಿಮಗೆ ಗೊತ್ತಿದ್ರೆ ಅವ್ರಿಗಾದ್ರೂ ಈ ಮಾಹಿತಿನ ಶೇರ್ ಮಾಡಿ. ಸೊ ನಂತರದಲ್ಲಿ ಮೀಸಲಾತಿ ಆಧಾರ ಮೇಲೆ ಸೀಟ್ ಪಡೆಯೋಕ್ಕೆ ನಾವು ಸರ್ ST ಇದೀವಿ, SC ಇದೀವಿ, ನಂತರದಲ್ಲಿ ನಾವು OBC ಬರುತ್ತೆ ಸರ್, ಜನರಲ್ ಬರುತ್ತೆ ಅಂತ ಕೇಳ್ತೀರ. ಸೊ ಹಾಗಾದ್ರೆ ಯಾವ ಆಧಾರದ ಮೇಲೆ ಇದು ನಿಮಗೆ ಸೀಟ್ ಸಿಗುತ್ತೆ ಅಂದ್ರೆ ನಿಮ್ಮ ಒಂದು ವಾರ್ಷಿಕ ಆದಾಯ ಇರುತ್ತೆ. ಓಕೆ, ಸೊ ನೀವು ನೋಡೋದಾದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ, ಓಕೆ, SC ST ಅವ್ರಿಗೆ ನಿಮ್ಮ ಒಂದು ಆದಾಯ ಬಂದು 2.5 ಲಕ್ಷಕ್ಕಿಂತ ಹೆಚ್ಚಿರಬಾರ್ದು, ಅದ್ರ ಒಳಗಡೆನೆ ಇರಬೇಕು. ಓಕೆ, ಮತ್ತೆ ಪ್ರವರ್ಗ 1 ಅವ್ರಿಗೂ ಕೂಡ 2.5 ಲಕ್ಷ ದಾಟಬಾರ್ದು. ಸೊ ಅದೇ ರೀತಿಯಾಗಿ ಹಿಂದುಳಿದ ವರ್ಗದಲ್ಲಿ 2A ಮತ್ತೆ 2B, 3A, 3B ಇವ್ರು ಎಲ್ಲರಿಗೂ ಕೂಡ 1 ಲಕ್ಷ ಮಿತಿ ಇರುತ್ತೆ. ಓಕೆ, ಅದರ ಮೇಲೆ ಇದ್ರೆ ಯಾರು ಕೂಡ ಅರ್ಜಿ ಸಲ್ಲಿಸ್ಲಿಕ್ಕೆ ಆಗಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲರದು ಕೂಡ 1 ಲಕ್ಷದೊಳಗಡೆನೆ ಇರುತ್ತೆ. ಓಕೆ ಸ್ನೇಹಿತರೆ, ಏನಾದ್ರೂ ನಿಮಗೆ ಡಾಕ್ಯುಮೆಂಟ್ ಸಿಕ್ಕಿದ್ರೆ ಒಂದು ವರ್ಷದೊಳಗಡೆ ಇರುತ್ತೆ. ಸೊ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಬಹುದು. ಜನರಲ್ ಅವರು, ಸರ್ ನಮಗೂ ಕೂಡ ಮನೆಯಲ್ಲಿ ಕಷ್ಟ ಕಷ್ಟ ಇದೆ, ಸೊ ನಮ್ಮ ಮಕ್ಕಳಿಗೂ ಕೂಡ ವಸತಿ ಎಲ್ಲ ಫ್ರೀಯಾಗಿ ಸಿಕ್ಕರೆ ಒಳ್ಳೇದು ಅಂತ ಅನ್ನೋರಿದ್ರೆ ಅವರು ಕೂಡ ಅಪ್ಲೈ ಮಾಡ್ಬೋದು. ಮಾರ್ಕ್ಸ್ ಸ್ವಲ್ಪ ಜಾಸ್ತಿ ತಗೊಳ್ಬೇಕಾಗತ್ತೆ ಅಷ್ಟೇ ಇವರೆಲ್ಲರಿಗಿಂತನೂ. ಓಕೆ, ಸೊ ಈ ಒಂದು ಆಧಾರದ ಮೇಲೆ ಮಾಹಿತಿ ಇರುತ್ತೆ ಸ್ನೇಹಿತರೆ. ಸೊ ಹಾಗಾದ್ರೆ ಅರ್ಜಿ ಯಾವಾಗ ಸ್ಟಾರ್ಟ್ ಆಯ್ತು, ಅರ್ಜಿ ಸಂಬಂಧಪಟ್ಟಂತೆ ನೀಡಿರುವ ದಿನಾಂಕಗಳನ್ನು ನೋಡೋದಾದ್ರೆ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದೆ 4 ದಿನ ಆಯ್ತು ಸ್ನೇಹಿತರೆ, ನಾನು ಸ್ವಲ್ಪ ವಿಡಿಯೋ ನಿಮಗೆ ವಿಷಯ ತಿಳಿಸ್ಲಿಲ್ಲ ಹಾಗಾಗಿ ಅಂತ ಹೇಳಿದೆ. ಸೊ ಜನವರಿ 11ನೇ ತಾರೀಕಿಗೆ ಆಲ್ರೆಡಿ ಅರ್ಜಿ ಸ್ಟಾರ್ಟ್ ಆಗಿದೆ. 25ನೇ ತಾರೀಕು ಜನವರಿವರೆಗೂ ನಿಮಗೆ ಅವಕಾಶ ನೀಡಿದ್ದಾರೆ. ಓಕೆ, ಸೊ ನೀವು ಕೂಡಲೇ ಅರ್ಜಿ ಸಲ್ಲಿಸಬೇಕಾಗತ್ತೆ. ಓಕೆ, ಯಾಕಂದ್ರೆ ಈ ಸಾರಿ ಲೇಟ್ ಆಗಿದೆ. ಸೊ ನೀವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಒಂದು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಒಂದು ಹಾಲ್ ಟಿಕೆಟ್ ಸಿಗುತ್ತೆ, ನಂತರದಲ್ಲಿ ಎಕ್ಸಾಮ್ ಅಟೆಂಡ್ ಮಾಡ್ಲಿಕ್ಕೆ ಆಗುತ್ತೆ. ಲೇಟ್ ಮಾಡಬೇಡಿ, ಡೇಟ್ ಎಲ್ಲ ಎಕ್ಸ್ಟೆಂಡ್ ಮಾಡಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಡಿಸೆಂಬರ್ ಕೊಟ್ಟಿದ್ರು, ಈ ಸಾರಿ ಆಲ್ರೆಡಿ ಜನವರಿ ತಿಂಗಳಲ್ಲಿ ಕೊಟ್ಟಿದ್ದಾರೆ ಅರ್ಜಿನೇ ಕೂಡ. ಓಕೆ, ಸೊ ಹಾಗಾಗಿ ಬೇಗನೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಓಕೆ, ಸೊ ಹಾಗಾದ್ರೆ ಎಕ್ಸಾಮ್ ಇರ್ತಕ್ಕಂಥ ಡೇಟ್ ಯಾವತ್ತು, ಯಾವ ದಿನ ಪರೀಕ್ಷೆ ನಡೆಸುತ್ತಾರೆ ಸರ್, ಯಾವ ಟೈಮಿಂಗ್ ಅಂತ ನೋಡೋದಾದ್ರೆ ನೀವು ಫೆಬ್ರವರಿ 15ನೇ ತಾರೀಕು 2025 ಅಂದ್ರೆ ಮುಂದಿನ ತಿಂಗಳ ಶನಿವಾರದಂದು ಮಧ್ಯಾಹ್ನ 2:30ರಿಂದ 4:30ರವರೆಗೆ, ಅಂದ್ರೆ 2 ತಾಸು ಇರುತ್ತೆ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಟೈಮ್ ಕೊಡ್ತಾರೆ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ಈ ಅರ್ಜಿನ ಯಾವ ರೀತಿ ಸಲ್ಲಿಸ್ಬೇಕು ಸರ್, ಇಲ್ಲಾಂದ್ರೆ ಕಂಪ್ಯೂಟರ್ ನವೋದಯ ಹಾಕಿದ್ವಲ್ಲ ಅದೇ ರೀತಿಯಾಗಿ ಯಾವ್ದಾದ್ರು ಕಂಪ್ಯೂಟರ್ ಶಾಪ್ ಹೋಗಿ ಅಪ್ಲೈ ಮಾಡ್ಬೋದಾ? ಸೊ ಅದು ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ ಸ್ನೇಹಿತರೆ. ಸೊ ರೈಟ್ ನಾವ್ ಈಗೇನಿದೆ, ನೀವು ನಿಮಗೆ ಸಂಬಂಧಪಟ್ಟಂತ ಹತ್ತಿರದಲ್ಲಿ ನಿಮ್ಗೆ ಹೇಳಿದೆ ನೋಡಿ, ನಿಮ್ಮ ಊರಿಗೆ ಹತ್ತಿರವಿರುವ ಯಾವ್ದಾದ್ರು ಒಂದು ಮುರಾರ್ಜಿ ವಸತಿ ಶಾಲೆಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಮುರಾರ್ಜಿ ಅಂತಲ್ಲ, ಇದರ ಅಂಡರಲ್ಲಿ ಸಾಕಷ್ಟು ಶಾಲೆಗಳು ವರ್ಕ್ ಮಾಡುತ್ತೆ. ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್ ಶಾಲೆಗಳು, ಏಕಲವ್ಯ, ಓಕೆ, ಗಾಂಧಿ ತತ್ವ, ಓಕೆ, ಸೊ ಮುರಾರ್ಜಿ ಶಾಲೆಗಳು, ಈ ಪ್ರತಿಯೊಂದು ಶಾಲೆಗಳು ಏನಾದ್ರು ಇದಾವಂದ್ರೆ ಯಾವ್ದಾದ್ರು ಒಂದು ವಸತಿ ಸಹಿತ ಇರತಕ್ಕಂತ ಶಾಲೆಗೆ ಹೋಗಿ ನೀವು, ನಾನು ದಾಖಲೆ ಹೇಳ್ತೀನಿ ಮುಂದಿನ ನೆಕ್ಸ್ಟ್ ಪೇಜ್ ಅಲ್ಲಿ, ಓಕೆನಾ, ಆ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಕೂಡಲೇ ಅರ್ಜಿ ಸಲ್ಲಿಸಿ. ಸೊ ಅದೇ ರೀತಿ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದಂತ ದಾಖಲೆಗಳು ನೋಡೋದಾದ್ರೆ ಸ್ನೇಹಿತರೆ ನೋಡಿ, ಇದರಲ್ಲಿ ಬಹಳ ಸಿಂಪಲ್ ಆಗಿದೆ ಸ್ನೇಹಿತರೆ. ವಿದ್ಯಾರ್ಥಿದು ಇವಾಗ ಏನ್ ನಿಮ್ಮ ಮಗುವಿಂದು ಇತ್ತೀಚೆಗೆ ತೆಗೆಸ್ತಕ್ಕಂತ 4 ಫೋಟೋ ಬೇಕಾಗತ್ತೆ, ನಂತರದಲ್ಲಿ ಮಗುವಿನ ಒಂದು ಸೈನ್ ಬೇಕಾಗತ್ತೆ, ನಂತರದಲ್ಲಿ ಶಾಲಾ ದೃಢೀಕರಣ ಪತ್ರ. ಓಕೆ, ಇದು ಒಂದು ಬರ್ಸ್ಕೊಂಡ್ಬಿಡಿ, ಅದರಲ್ಲಿ ಸ್ಟಾಟ್ಸ್ ನಂಬರ್ ಬರೀತಾರೆ, ಮಗುವಿನ ಡೇಟ್ ಆಫ್ ಬರ್ತ್, ಪ್ರತಿಯೊಂದು ಡೀಟೇಲ್ ಅದರಲ್ಲಿ ಇರುತ್ತೆ. ಒಂದು ಬೆಟರ್ ನೀವು ಸುಮ್ಮನೆ ಸ್ಟಾಟ್ಸ್ ನಂಬರ್ ತಗೊಂಡು ಹೋಗೋದಕ್ಕಿಂತ ಒಂದು ಶಾಲಾ ದೃಢೀಕರಣ ತಗೊಂಡ್ಬಿಡಿ, ಅದರಲ್ಲಿ ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ಓಕೆ, ಸೊ ಜನರಲ್ ಆಗಿದ್ರೆ ಅವಶ್ಯಕತೆ ಇಲ್ಲ ಮೀಸಲಾತಿ ಸಂಬಂಧಪಟ್ಟಂತ ದಾಖಲೆ. ನೀವು SC, ST ಅಥವಾ OBC 2A 2B ಆ ಒಂದು ಕ್ಯಾಟಗರಿ ಬರ್ತಾಗಿದ್ರೆ ನಿಮಗೆ ಕೊಟ್ಟಿರ್ತಕ್ಕಂಥ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ನಿಮ್ಮ ಮಗುವಿನ ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಮೀನ್ಸ್ ತಂದೆಯವರದು. ಆ ಇಮೇಲ್ ID ಇದ್ರೆ ಕೊಡಿ, ಬೆಟರ್, ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನಂತರದಲ್ಲಿ ನಿಮ್ಮ ಊರಿನ ಸಂಪೂರ್ಣ ವಿಳಾಸ, ನಿಮ್ಮ ಮಗು ಎಲ್ಲಿರ್ತೀರಿ, ನೀವೆಲ್ಲಿ ಪರ್ಮನೆಂಟ್ ಅಡ್ರೆಸ್ ಏನಿದೆ ಆ ಒಂದು ಸಂಪೂರ್ಣ ಮಾಹಿತಿನ ಅದರಲ್ಲಿ ನೀವು ವಿಳಾಸವನ್ನ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಎಕ್ಸಾಮಿಗೆ ಸಂಬಂಧಪಟ್ಟದ್ದು, ಅರ್ಜಿಗೆ ಸಂಬಂಧಪಟ್ಟದ್ದು. ಸೊ ಇದಾದ್ಮೇಲೆ ನಿಮಗೆ ಏನಾಗುತ್ತೆ, ವಿದ್ಯಾರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ ಸರ್? ರೈಟ್, ಎಕ್ಸಾಮ್ ಮುಗಿಯುತ್ತೆ, ಅದಾದ್ಮೇಲೆ ಯಾವ ರೀತಿಯಾಗಿ ನಮ್ಮ ಒಂದು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದೊಂದು ಸಾಕಷ್ಟು ಪ್ರಶ್ನೆ ಇದೆ ಸ್ನೇಹಿತರೆ. ಓಕೆ, ಸೊ ಮೊದಲು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಮಾಹಿತಿನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಸೊ ನೋಡಿ, ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕದ ಮೆರಿಟ್ ಲಿಸ್ಟ್, ಒಂದು ಮೆರಿಟ್ ಲಿಸ್ಟ್ ಇರುತ್ತೆ ಸ್ನೇಹಿತರೆ, ಆಲ್ ಓವರ್ ಕರ್ನಾಟಕ. ಅದರಲ್ಲಿ ಮತ್ತೆ ನಂತರದಲ್ಲಿ ಡಿಸ್ಟಿಕ್ ವೈಸ್ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮ ಮಗು ಯಾವ ಮೆರಿಟ್ ಅಲ್ಲಿ ಇದೆ ಅಂತ ನೋಡ್ತಾರೆ. ಅದರ ಆಧಾರ ಮೇಲೆ ನಿಮ್ಮ ಮಗುವಿಗೆ ಒಂದು ಸೀಟ್ ಸೆಲೆಕ್ಟ್ ಆಗುತ್ತೆ. ನಂತರದಲ್ಲಿ ಮೀಸಲಾತಿ ಮತ್ತು ಆದಾಯ ಎಷ್ಟಿದೆ ಅದರ ಮೇಲೆ. ಓಕೆ, ಅದಾದ್ಮೇಲೆ ನೀವೇ ಅರ್ಜಿ ಸಲ್ಲಿಸುವಾಗ ಮೊದಲು ನೋಡ್ಕೊಳ್ಳಿ. ಲೈಕ್ ಎಕ್ಸಾಂಪಲ್, ನಿಮ್ಮ ಊರಿಗೆ ಹತ್ರ ಆಗುವಂತ ಒಂದು ಶಾಲೆ ಹಾಕಿರ್ತಾರೆ, ಅದು ನಂಬರ್ 1 ಪ್ರಿಫರೆನ್ಸ್ ಕೊಡ್ಬೇಕು, ಆದ್ಯತೆ ಅದಕ್ಕೆ ಕೊಡ್ಬೇಕು. ಇನ್ ಕೇಸ್ ಅದರಲ್ಲಿ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು ಸ್ಕೂಲ್, ಅದಕ್ಕಿಲ್ಲ ಅಂದ್ರೆ ಇನ್ನೊಂದು ಶಾಲೆ, ಅದರಲ್ಲಿ ಸೀಟ್ ಸಿಕ್ಕಿಲ್ಲ ಸರ್, ನಮ್ಮ ಮಗು ತೆಗೆದುಕೊಂಡಿರೋ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಇದೆ ಸರ್, ಅದರಲ್ಲಿ ಸಿಗ್ಲಿಲ್ಲ, ಇನ್ನೊಂದು ಶಾಲೆಯಲ್ಲಿ ನೋಡ್ಬೋದಾ? ಎಸ್. ಸೊ ಒಂದೊಂದು ಜಿಲ್ಲೆಯಲ್ಲಿ ಮಿನಿಮಮ್ ನಿಮಗೆ 25ರಿಂದ 30 ಶಾಲೆಗಳು ಸಿಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ಶಾಲೆಗೆ ನೀವು ಆರ್ಡರ್ ವೈಸ್ 1 2 3 4 5 6 ಅಂತಂದ್ಬಿಟ್ಟು ಪ್ರತಿಯೊಂದು ಎಂಟ್ರಿ ಮಾಡಿ. ಓಕೆ, ಸೊ ಹಾಗಾದ್ರೆ ನಿಮಗೆ ಒಂದಲ್ಲ ಒಂದು ಶಾಲೆಯಲ್ಲಿ 100% ಸಿಗುತ್ತೆ. ಬಟ್ ಸಾಕಷ್ಟು ನೋಡಿ, ಅದು ಕಟ್ ಆಫ್ ಎಲ್ಲಿಗೆ ನಿಲ್ಲುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಮಗು ಎಷ್ಟು ಅಂಕಗಳನ್ನ ತೆಗೆದುಕೊಳ್ತಾನೆ ಅನ್ನುವಂಥದ್ದು. ಸೊ ಇದಕ್ಕೂ ಕೂಡ ಎಷ್ಟೋ ಮಕ್ಕಳು ಸೆಲೆಕ್ಟ್ ಆಗ್ತಾರೆ, ಹೋಗೋದಿಲ್ಲ, ನಂತರದಲ್ಲಿ ಸೆಕೆಂಡ್ ಲಿಸ್ಟ್, ಥರ್ಡ್ ಲಿಸ್ಟ್ ಅಂತ ಬಿಡ್ತಾ ಹೋಗ್ತಾರೆ. ಓಕೆ, ಒಂದ್ 3ರಿಂದ 4 ಲಿಸ್ಟ್ ಬಿಡ್ತಾರೆ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮಗುವಿನ ಹೆಸರಿದ್ರೆ ನೀವು ಆ ಒಂದು ವಸತಿ ಶಾಲೆಗೆ ಜಾಯಿನ್ ಆಗ್ಬೋದು. ಸೊ ಇವತ್ತು ಇಷ್ಟು ಮಾಹಿತಿ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಸ್ನೇಹಿತರೆ, ದಯವಿಟ್ಟು ಒಂದು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ಗಳನ್ನ ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನರಿಗೆ ಈ ಒಂದು ಮಾಹಿತಿ ತಲುಪೋದಿಲ್ಲ, ಹಾಗಾಗಿ ಅವ್ರ ಅಂಥವ್ರಿಗೆ ಶೇರ್ ಮಾಡಿ. ಜೊತೆಗೆ ನಿಮಗೆ ನಾನೊಂದು ಆವಾಗಲೇ ಒಂದು ಮಾಹಿತಿ ತಿಳಿಸಿದೆ, ನಮ್ಮ ಒಂದು ಕೋಚಿಂಗ್ ಕ್ಲಾಸಸ್ ಗದಗ್ ಜಿಲ್ಲೆ ಮುಂಡರಗಿನಲ್ಲಿ ಕೂಡ ಈಗೊಂದು ನಾವು ಓಪನ್ ಮಾಡ್ತಾ ಇದ್ದೀವಿ. ಸೊ ಗದಗ್ ಜಿಲ್ಲೆ ಮುಂಡರಗಿ ಭಾಗದಲ್ಲಿ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಯಾರು ಇದ್ರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಅಡ್ರೆಸ್ ತಿಳಿಸ್ತೇವೆ. ಸೊ ನಮ್ಮನ್ನ ಬಂದು ನೀವು ನಮ್ಮ ಒಂದು ಆಫೀಸಿಗೆ ಬಂದ್ರೆ 100% ನಿಮ್ಮ ಮಗುವಿಗೆ ನೆಕ್ಸ್ಟ್ ಇಯರ್ ಇಂದ ಕೋಚಿಂಗ್, ಫುಲ್ ಟೈಮ್ ಕೋಚಿಂಗ್ ಸಿಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಏನಾದರೂ ನಿಮಗೆ ಡೌಟ್ ಇದ್ರೆ ನನಗೆ ಕರೆ ಮಾಡಿ, 100% ನಾನು ನಿಮಗೆ ಒಂದು ಮಾಹಿತಿಯನ್ನ ಕೊಡ್ತೇನೆ. So thank you so much ಸ್ನೇಹಿತರೆ.